ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನು ಕ್ಯಾರೆಟ್ ಜ್ಯೂಸ್ ಮಾಡ್ತಾ ಇದ್ದೀನಿ ಮತ್ತು ಅದರ ಉಪಯೋಗಗಳು ಏನಿದೆ ಅಂತ ಕೂಡ ನಾನು ನಿಮಗೆ ತಿಳಿಸ್ತೀನಿ. ನಾನು ಇಲ್ಲಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ.
ಮೊದಲಿಗೆ ಕ್ಯಾರೆಟ್ನ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನಾನಿಲ್ಲಿ 4 ಕ್ಯಾರೆಟ್ನ ತಗೊಂತಿದ್ದೀನಿ, ಇಬ್ಬರಿಗಾಗುವಷ್ಟು. ಹಾಗೆ ಕ್ಯಾರೆಟ್ನ ಚೆನ್ನಾಗಿ ಕೀಸ್ಕೋಬೇಕು, ಹಾಗೆ ಸೈಡ್ ಕಟ್ ಮಾಡ್ಕೋಬೇಕು. ಬೆಳಿಗ್ಗೆ ಹೀಗೆ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ಇನ್ನೂ ತುಂಬಾ ಒಳ್ಳೇದು ಅಂತಾನೆ ಹೇಳ್ಬೋದು. ಚಿಕ್ಕ ಮಕ್ಕಳಿಗೆ ಕೂಡ ಈ ತರ ಜ್ಯೂಸ್ ಮಾಡಿ ಕೊಟ್ರೆ ಅವ್ರು ಕೂಡ ಇಷ್ಟಪಟ್ಟು ಇದನ್ನ ಕುಡಿತಾರೆ. ಕೀಸ್ಕೊಂಡಾಗಿದೆ. ಇವಾಗ ಅದನ್ನ ಹಾಗೆ ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ಕೆಲವರು ಅದನ್ನ ಬೇಯಿಸಿ ಕೂಡ ಜ್ಯೂಸ್ ಮಾಡ್ತಾರೆ. ನಾನಿಲ್ಲಿ ಹಾಗೆ ಹಸಿ ಕ್ಯಾರೆಟ್ನ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಹೀಗೆ ಕಟ್ ಮಾಡಿದ ಕ್ಯಾರೆಟ್ನ ಹಾಗೆ ಜಾರಿಗೆ ಹಾಕೊಂಡು ಒಂದು ಅರ್ಧ ಗ್ಲಾಸ್ದಷ್ಟು ನೀರು ಹಾಕೊಂತೀನಿ. ಹಾಗೆ 3 ಸ್ಪೂನ್ ಸಕ್ಕರೆ, ಹಾಗೆ ಸ್ವಲ್ಪ ಸಾಲ್ಟ್, ಹೀಗೆ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪ ಸಣ್ಣ ಆಗಬೇಕು, ಹಸಿ ಕ್ಯಾರೆಟ್ ಆಗಿರೋದ್ರಿಂದ ಸ್ವಲ್ಪ ಹೊತ್ತು ಹಾಗೆ ಗ್ರೈಂಡ್ ಮಾಡ್ಕೊತೀನಿ. ಮಿಕ್ಸಿ ಆಗಿದೆ. ಹಾಗೆ ಅದನ್ನು ನಾನು ಸೋಸ್ಕೊಂತೀನಿ. ಇದಕ್ಕೆ ಇನ್ನು ಸ್ವಲ್ಪ ನೀರು ಹಾಕೋಬಹುದು. ಜಸ್ಟ್ ಒಂದು ಗ್ಲಾಸಿಗೆ ಆಗುವಷ್ಟು ಇಲ್ಲಿ ಜ್ಯೂಸ್ ಮಾಡಿಕೊಂಡೆ. ನೀವು ಕೂಡ ಇದೇ ತರ ವಾರಕ್ಕೆ ಒಂದು ಬಾರಿ ಹೀಗೆ ಕುಡಿದ್ರೂ ಸಾಕು, ತುಂಬಾ ಒಳ್ಳೇದು. ಇನ್ನು ಹೆಚ್ಚಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಕಣ್ಣಿನ ಆರೋಗ್ಯಕ್ಕೆ ಕೂಡ ತುಂಬಾ ಉತ್ತಮ ಈ ಕ್ಯಾರೆಟ್ ಜ್ಯೂಸು. ಇದರಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಈ ಕ್ಯಾರೆಟ್ನಲ್ಲಿ ಇದೆ ಅಂತಾನು ಹೇಳ್ಬೋದು. ಹಾಗೆ ಮುಖದ ಸೌಂದರ್ಯ ಕೂಡ ಹೆಚ್ಚಿಸ್ಕೋಬಹುದು. ಮತ್ತೆ ಇದರಲ್ಲಿ ಕ್ಯಾಲ್ಸಿಯಂ ಅಂಶ ಕೂಡ ಹೆಚ್ಚಿದ್ದು ಮೂಳೆಗಳನ್ನ ಕೂಡ ಗಟ್ಟಿಗೊಳಿಸ್ತದೆ. ಮತ್ತೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಈ ಕ್ಯಾರೆಟ್ ಜ್ಯೂಸ್ನಲ್ಲಿ ಇದೆ ಅಂತಾನೆ ಹೇಳ್ಬೋದು. ನಾನು ಕೂಡ ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿದೆ. ನೀವು ಕೂಡ ಇದೇ ತರ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ? ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮನ್ನ ಮೀಟ್ ಮಾಡ್ತೀನಿ. ಬಾಯ್.